ಆದರೆ ಒಂದು ಮಾತ್ರ ಗಮನಿಸಲೇಬೇಕು, ಮಕ್ಕಳು ಮಾಡ್ಕೊಳ್ಳುವಾಗ ಬಹಳ ಖುಷಿಯಿಂದ ಮಾಡ್ಕೊಳ್ತಾರೆ. ಆದರೆ ಹೆತ್ತ ಮೇಲೆ ಮುಂದೇನು ಅಂಥದ್ದು ಕೂಡ ಆ ಜವಾಬ್ದಾರಿ ಎನ್ನುವಂಥದ್ದು ಹೆತ್ತ ತಂದೆ ತಾಯಿ ಮೇಲೆ ಇರುತ್ತೆ. ಯಾವ್ಯಾವುದೋ ತೀಟೆಗೋ ಅಥವಾ ಇನ್ಯಾವುದೋ ತೆವಲಿಗೋಸ್ಕರ ಇನ್ಯಾರನ್ನೋ ಹಿಡ್ಕೊಂಡು ಹೋದರೆ ಮಕ್ಕಳ ಗತಿ ಏನು ಎನ್ನುವಂಥದ್ದು ಇಲ್ಲಿ ಬಹಳ ಪ್ರಮುಖವಾದಂಥ ಪ್ರಶ್ನೆ ಆಗಿರುತ್ತೆ. ಕಾರಣ ಇಷ್ಟೇ, ಇವರೇನೋ ಮಾಡ್ಕೊಳ್ತಾರೆ, ಇವಾಗ ಏಜ್ ಇರುತ್ತೆ ಓಕೆ, ಇವಾಗ ಸಣ್ಣ ಪುಟ್ಟ ಏಜ್ ಇರುತ್ತೆ ಓಕೆ, ಮುಂದಿನ ದಿನಮಾನಗಳಲ್ಲಿ ಇವರ ಏಜು ಆಗ್ತಾ ಹೋದಂಥ ಸಂದರ್ಭದಲ್ಲಿ ಮುಂದಿನ ಭವಿಷ್ಯ ಏನು ಎನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಕಾರಣ, ಈಗ ಮಕ್ಕಳು ಚಿಕ್ಕವರಿದ್ದಾರೆ. ಚಿಕ್ಕವರು ಇದ್ದಂಥ ಸಂದರ್ಭದಲ್ಲಿ ಈಗ ತನ್ನ ತಂದೆ ತಾಯಿ ಈ ರೀತಿಯಾಗಿ ಮಾಡಿದ್ದಾರೆ, ಆ ಕೋಪ ತಾಪ ಎಲ್ಲವೂ ಕೂಡ ಮುಂದಿನ ದಿನಮಾನಗಳಲ್ಲಿ ಮಕ್ಕಳಿಗೆ ಬಂದೇ ಬರುತ್ತೆ. ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರ ಇರ್ಬೋದು, ಮತ್ತೊಂದು ಎಲ್ಲವನ್ನ ಬೆಳೆಸಿರುವಂಥದ್ದು ಬೆಳೆಸುವಂಥದ್ದು ಕೂಡ ತಾಯಿ ಜವಾಬ್ದಾರಿ ಆಗಿರುತ್ತೆ. ಈಗ ಸ್ಕೂಲ್ ಅಂತ ಇರುತ್ತೆ ಓಕೆ, ಆದರೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಕರೀತಾರೆ. ಆದರೆ ಹೆತ್ತ ತಾಯಿನೇ ಈ ರೀತಿಯಾಗಿ ಮಾಡಿದ್ರೆ ಮಕ್ಕಳ ಭವಿಷ್ಯದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಎನ್ನುವಂಥದ್ದು ಇಲ್ಲಿ ಬಹಳ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಮಂಜ ಏನೋ ಇಷ್ಟಪಟ್ಟು ಹನ್ನೊಂದು ವರ್ಷದಿಂದ ಸಂಸಾರ ಮಾಡ್ತಾ ಇದ್ದಾನೆ, ಮೂರು ಮಕ್ಕಳನ್ನು ಕೂಡ ಆಯಿತು ಇವರಿಬ್ಬರ ನಡುವೆ. ಸೊ ಅದಾದ ನಂತರ ಈಗ ಮತ್ತೆ ಇನ್ನೊಂದು ಫ್ಯಾಮಿಲಿ ಹುಟ್ಕೊಂಡು ಹೋಗಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಲೀಲಾ ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ರು. ಮಂಜ ಟ್ರಿಗರ್ ಆಗ್ತಾನೆ, ಯಾಕಂತ ಹೇಳಿದ್ರೆ ತನ್ನ ಪ್ರೀತಿ ಮಾಡಿರುವಂಥ ಹೆಂಡತಿ ಇನ್ನೊಬ್ಬನ ಜೊತೆ ಹೋದರೆ ಯಾರು ತಾನೇ ಸಹಿಸೋಕೆ ಸಾಧ್ಯ? ಯಾರೂ ಸಹಿಸೋದಿಲ್ಲ. ಅದು ಏನೋ ಡಿವೋರ್ಸ್ ಕೊಟ್ಬಿಟ್ಟು ಹೋದರೆ ಅದೊಂದು ಪ್ರಶ್ನೆ ಬೇರೆ. ಇದು ತಾನು ಮನೆಯಲ್ಲಿರುವಂಥ ಸಂದರ್ಭದಲ್ಲಿ ಬಂದ್ಕೊಂಡು ಏನೇನೋ ಮಾತಾಡಿಕೊಂಡು ಫ್ರೆಂಡ್ ಅಂತ ಬಂದು, ಅದಾದ ನಂತರ ತಾನು ಕಾರ್ ಡ್ರೈವ್ಗೆ ಹೋದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಬಂದು ಚಕ್ಕಂದ ಆಡುವಂಥ ಫೋಟೋಸ್ ಕೂಡ ಸಿಕ್ಕದಂಥ ಸಂದರ್ಭದಲ್ಲಿ ಯಾವ ಗಂಡಸ್ತಾನೆ ಸುಮ್ಮನೆ ಇರ್ತಾನೆ? ಸೊ ಈಗ ಮಂಜನ ಪರಿಸ್ಥಿತಿ ಕೂಡ ಅದೇ ಆಗಿದೆ. ಮಂಜ ಈಗ ಏಕದಮ್ ಕಾಲ್ ಮಾಡಿ ಬೈಯೋಕೆ ಶುರು ಮಾಡ್ತಾನೆ. ಆತನಿಗೆ ಮಾನಸಿಕವಾಗಿ ತಡ್ಕೊಳ್ಳುವಂಥ ಶಕ್ತಿ ಕೂಡ ಕಳ್ಕೊಂಡಿದ್ದಾನೆ. ಹೋಗಿ ಹೋಗಿ ಫೋನ್ ಮಾಡ್ತಾನೆ, ಬೈತಾನೆ, ಬಾಯಿ ಬಂದಾಗ ಎಲ್ಲರೂ ಕೂಡ ಸರ್ವೇ ಸಾಮಾನ್ಯ. ಆದರೆ ಕಾನೂನಲ್ಲಿ ಅವಕಾಶ ಇದೆ, ಅಕ್ರಮ ಸಂಬಂಧಕ್ಕೇನು ಸಂಬಂಧ ಇಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಬಹಳ ಪ್ರಮುಖವಾಗಿ ನೋಡಬೇಕಾಗತ್ತೆ ವೀಕ್ಷಕರೇ, ಈಗ ಮಂಜ ಹೇಳ್ಬೋದು ಬಾ ಬಾ ಅಂತ, ಆದರೆ ಆಕೆಗೆ ಸುತಾರಾಮ್ ಇಷ್ಟ ಇಲ್ಲ ಮಂಜ. ಮಂಜನ ಜೊತೆ ಯಾವತ್ತೂ ಕೂಡ ನಾನು ನಿನ್ನ ಯಾವತ್ತೂ ಬರಲ್ಲ ಅಂತ ಹೇಳಿದ್ಲು. ಬಂದಂಥ ಸಂದರ್ಭದಲ್ಲೂ ಮಂಜ ಹೊಡೆದಿದ್ದಾನೆ, ಬೈದಿದ್ದಾನೆ ಅಂತ ಹೇಳ್ತಾ ಇದ್ಲು. ನನಗೆ ಸಂತುನೇ ಮುಖ್ಯ, ನಾನು ಸಾಯೋದು ಸಂತನ ಜೊತೆ, ಬದುಕೋದು ಕೂಡ ಸಂಚುನ್ ಸಂತು ಜೊತೆ ಅಂತಲೇ ಹೇಳ್ಬಿಟ್ಟಿದ್ದಾಳೆ. ಆದರೆ ಇವಾಗ ಏನಾಯ್ತು ಅಂತ ಹೇಳಿದ್ರೆ ಮಂಜ ಜೈಲ್ ಪಾಲಾಗಿದ್ದಾನೆ, ಸಂತು ಹಾಗೆ ಈಗ ಲೀಲಾ ಆರಾಮಾಗಿರ್ಬೋದು. ಆದರೆ ಮುಂದೊಂದು ದಿವಸ ಜೈಲಿಂದ ಬಂದಂಥ ಸಂದರ್ಭದಲ್ಲೂ ಕೂಡ ಡಿವೋರ್ಸ್ ತಗೊಂಡ್ರೆ ಓಕೆ, ಡಿವೋರ್ಸ್ ಏನಾದರೂ ತಗೊಂಡ್ರೆ ಕಾನೂನು ಬಾಹಿರವಾಗಿ ಏನಾದರೂ ಈತ ಏನಾದರೂ ಅಟ್ಯಾಕ್ ಮಾಡಿದ್ರು ಕಾನೂನು ಬಾಹಿರ ಆಗುತ್ತೆ. ಆದರೆ ಡಿವೋರ್ಸು ತಗೊಳ್ಳದೆ ಮತ್ತೆ ಆಕೆ ಸಂತೂರು ಮನೆಯಲ್ಲೇ ಇದ್ಕೊಂಡು, ಅಂದರೆ ಮುಂಚಿನ ಗಂಡನಿಗೆ ಡಿವೋರ್ಸ್ ತಗೊಂಡಿಲ್ಲ ಅಂತೆ ಕೇಳದಂಥ ಸಂದರ್ಭದಲ್ಲಿ. ಯಾಕಂತ ಹೇಳಿದ್ರೆ ಆತನ ಜೊತೆ ಬಾಲ್ಯ ವಿವಾಹವಾಯಿತು, ಕಾರಣ ನಾನು ಮಂಜನ್ನ ತುಂಬ ಇಷ್ಟಪಡ್ತಾ ಇದ್ದೆ, ಅದು ನಮ್ಮ ಫ್ಯಾಮಿಲಿಯವರಿಗೆ ತಂದೆ ತಾಯಿಗೆ ಇಷ್ಟ ಇಲ್ಲ ಆಯಿತು, ಆದರೂ ನನ್ನನ್ನು ಮದುವೆ ಮಾಡಿಸಿದ್ರು. ಅಂದರೆ ಫಸ್ಟ್ ಗಂಡನಿಗೆ ಮದುವೆ ಮಾಡಿಸೋಂಥ ಸಂದರ್ಭದಲ್ಲಿ ಏನಾಯ್ತಪ್ಪ ಅಂತ ಹೇಳಿದ್ರೆ ಆತ ಸುಮ್ಮನೆ ಕಿರಿಕಿರಿ ಕೊಡೋಕೆ ಹಿಡ್ದ.
ಅದಕ್ಕಿಂತ ಹಿಂದೆ ಈತನ ಪ್ರೀತಿ ಮಾಡಿದ್ರಲ್ಲ, ಮಂಜನ್ನೇ ಬೇಕು ಅಂತ ಹೇಳ್ಕೊಂಡು ಲೀಲಾ ಮದುವೆ ಆಗಿದ್ಲು. ಸೊ ಅದಕ್ಕೋಸ್ಕರ ಮೊದಲಿನ ಗಂಡನ ಬಿಟ್ಬಿಟ್ಟು ಬಂದರು. ಅದಾದ ಮೇಲೆ ಲೀಲಾವತಿ ಫ್ಯಾಮಿಲಿಯವರು ಮುಖ ಕೂಡ ತೋರ್ಸೋಕೆ ಹೋಗಿಲ್ಲ. ಆಕೆಯ ತಾಯಿ ಕೂಡ ಹೇಳ್ತಾ ಇದ್ರು, ಏನಪ್ಪ ಅಂತ ಹೇಳಿದ್ರೆ ನಾನು ಯಾವತ್ತೂ ಕೂಡ ಸತ್ರು ನಿನ್ನ ಮುಖ ನೋಡಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ತಂದೆ ಇಲ್ಲ, ತಾಯಿ ಮಾತ್ರ ಹಾಗೆ ಹೇಳಿದ್ರು. ಇನ್ನೊಬ್ಬರು ತಂಗಿ ಕೂಡ, ಅವರು ಕೂಡ ಇವ್ರ ಜೊತೆ ಕನೆಕ್ಷನ್ ಏನೂ ಇಲ್ಲ. ಸೊ ಮಂಜನ್ ಫ್ಯಾಮಿಲಿಯೂ ಅಷ್ಟೇ ಹೋಗ್ತಾ ಬರ್ತಾ ಬರ್ತಾ ಇದ್ರಂತೆ. ಆದರೆ ಏನೂ ಕೂಡ ಅಷ್ಟೊಂದು ಪ್ರೀತಿ ವಿಶ್ವಾಸ ಅದೆಲ್ಲ ಏನೂ ಇಲ್ಲ ಆಯಿತು. ಇದ್ದಿದ್ದರೆ ಇವ್ರನ್ನೆಲ್ಲರೂ ಕೂಡ ಒಂದುಗೂಡಿಸುವಂಥ ನಿಟ್ಟಿನಲ್ಲಿ ಅವರು ಕೂಡ ಶ್ರಮವಹಿಸಿ ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ರು. ಆದರೆ ಇವರಿಬ್ಬರಿಗೂ ಕೂಡ ಎಲ್ಲ ಒಂದು ಕಡೆ ಫ್ಯಾಮಿಲಿನೇ ಇಲ್ದಂತ ಆಗ್ಬಿಡ್ತು. ಇನ್ನೊಂದು ಕಡೆಯಲ್ಲಿ ಸಂತು ಸಿಕ್ಬಿಟ್ಟಿದ್ದಾನೆ. ಆಕೆ ಭಾವನೆಗಳನ್ನು ಹೇಳೋಕೆ ಯಾರೂ ಸಿಕ್ಕಿಲ್ಲ ಅಂತ ಸಂತು ಸಿಕ್ಕಿದ್ದಾನೆ. ಸಂತು ಸಿಕ್ಕಂಥ ಸಂದರ್ಭದಲ್ಲಿ ಫ್ರೆಂಡ್ ಆಗಿಬಿಟ್ಟಿದ್ದಾನೆ. ಫ್ರೆಂಡ್ ಆಗಿ ನೆಕ್ಸ್ಟ್ ಅದು ಲವ್ ಆಗಿಬಿಟ್ಟಿದೆ. ಈಗ ಸಂತು ಜೊತೆನೇ ಹೋಗ್ಬಿಟ್ಟಿದ್ದಾರೆ. ಆದರೆ ಇದು ಇಲ್ಲೀಗಲ್ಲು. ಯಾಕಂತ ಹೇಳಿದ್ರೆ ಡಿವೋರ್ಸ್ ಕೊಡದೆ ಹೋಗಿರುವಂಥದ್ದು ತಪ್ಪು. ಇನ್ಮೇಲಾದರೂ ಡಿವೋರ್ಸ್ ಕೊಟ್ಟು ಕಾನೂನು ಪ್ರಕಾರ ಹೋಗಿದ್ರೆ ಓಕೆ, ಇಲ್ಲ ಅಂದರೆ ಆಕೆದೇ ತಪ್ಪು ಅಂತ ಜನ ಕೂಡ ಅದನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಸೊ ಇಲ್ಲಿ ಎಲ್ಲ ಮೂಮೆಂಟಲ್ಲೂ ಕೂಡ ಆಕೆದೇ ತಪ್ಪು ಅಂತ ಆಗುತ್ತೆ. ಯಾಕಂತ ಹೇಳಿದ್ರೆ ನಾಳೆನ ದಿನಮಾನಗಳಲ್ಲಿ ಇನ್ ಕೇಸ್ ಏನಾದರೂ ಸಂತುನೇ ಸಿಟ್ಟು ಬಂದು ಕೋಪ ತಾಪದಲ್ಲಿ ಎರಡು ಪೆಟ್ಟು ಹೊಡೆದ್ಬಿಟ್ಟು ನಾನೇ ಮುಂದೆ ಯಾರ ಜೊತೆ ಹೋಗ್ತಾಳೆ ಆಕೆ? ಮುಂದಿನ ಭವಿಷ್ಯ ಏನು? ಗಂಡ ಗಂಡನೇ, ಬೇರೆಯವ್ರ ಜೊತೆ ಹೋಗಿದ್ದು ಬೇರೆಯವ್ರ ಜೊತೆ ಹೋದಂಗೆ. ಸೊ ಮುಂದೆ ಯಾರ ಜೊತೆ ಹೋಗೋಕ್ಕಾಗತ್ತೆ? ಈಗ ಫೈನಲಿ ಗಂಡನೇ ಎಲ್ಲದಕ್ಕೂ ಕೂಡ ಬೇಕಾಗ್ತಾ ಇರುವಂಥದ್ದು. ನಾಳೆ ಏನೋ ಹೆಚ್ಚು ಕಮ್ಮಿ ಆದರೂ ಗಂಡನೇ ಬೇಕಾಗ್ತಿರತ್ತೆ. ಯಾವುದೋ ತೇವಲಿಗೆ ಇನ್ಯಾವುದಕ್ಕೂ ಯಾರ ಜೊತೆ ಹೋದರೆ ಪ್ರೀತಿ ಗೀತಿ ಅಂತೆಲ್ಲ ಹೇಳ್ಕೊಂಡು ಹೋದರೆ ಅದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಮಕ್ಕಳ ಮೇಲೆ ಅಂತ. ಈಗ ನಾಲ್ಕು ಮಕ್ಕಳು ಹೊಟ್ಟೆ ಹೊರೆಯುವಂಥ ಜವಾಬ್ದಾರಿ ಸಂತು ಮೇಲಿದೆ. ಆತನಿಗೆ ಆರ್ಥಿಕವಾಗಿ ಅದನ್ನು ತುಂಬುವಂಥ ಒಂದು ಜವಾಬ್ದಾರಿ ಇದ್ದರೂ ಕೂಡ ಸಿಗಬೇಕಲ್ವ ದುಡ್ಡು. ಈಗ ಯಾವುದೋ ಟೀ ಅಂಗಡಿಯಲ್ಲಿ ಇದ್ಕೊಂಡು ಎಷ್ಟಂತ ದುಡ್ಡು ಮಾಡೋಕ್ಕಾಗತ್ತೆ? ಸೊ ಇನ್ನೊಂದು ಯಾವುದೋ ಪ್ರಾವಿಷನ್ ಸ್ಟೋರ್ ಓಕೆ, ಏನೋ ವ್ಯವಹಾರ ಆದರೆ ದುಡ್ಡು ಸಿಗತ್ತೆ, ಮಾಡ್ಬೋದು. ಮಕ್ಕಳಿಗೆ ಒಂದು ಒಳ್ಳೆ ಶಾಲೆ ಕಲಿಸ್ಬೇಕಾಗತ್ತೆ. ಅಲ್ಲೇನಾಗ್ತಿದೆ ಅಂತ ಹೇಳಿದ್ರೆ ಮಂಜನಿಗೆ ಒಂದು ಹುಡುಗಿ, ಆಮೇಲೆ ಎರಡು ಹುಡುಗ, ಮೂರು ಮಕ್ಕಳು, ಜೊತೆಗೆ ಸಂತು ಮಗು, ನಾಲ್ಕು ಮಕ್ಕಳನ್ನ ಒಂದು ಒಳ್ಳೆ ಶಾಲೆಗೆ ಹಾಕಬೇಕು ಅಂತ ಅವರಿಗೂ ಜವಾಬ್ದಾರಿ ಇರುತ್ತೆ. ಬರೀ ಊಟ ಕಾಫಿ ತಿಂಡಿ ಕೊಟ್ಕೊಂಡಿದ್ರೆ ಮನುಷ್ಯನ ಜೀವನ ಅಲ್ಲಿಗೆ ವ್ಯರ್ಥವಾಗಿ ಬಿಡುತ್ತೆ. ಒಂದು ಒಳ್ಳೆ ಶಿಕ್ಷಣ ಕೊಡಬೇಕಾಗತ್ತೆ. ಇತ್ತೀಚಿನ ದಿನಮಾನಗಳಲ್ಲಿ ಒಂದು ಒಳ್ಳೆ ಎಜುಕೇಷನ್ ಮಾಡಿದವರಿಗೆ ಕೆಲಸ ಸಿಗಲ್ಲ. ಮುಂದಿನ ಭವಿಷ್ಯ ಎಲ್ಲವೂ ಕೂಡ ಕಾಂಪಿಟೇಷನ್ ಯುಗ. ಅಂಥ ಸಂದರ್ಭದಲ್ಲಿ ಶಾಲೆಯಲ್ಲಿ ಮಕ್ಕಳನ್ನು ಸೇರಿಸದೆ ಮಕ್ಕಳು ಬರೀ ಇವರದ್ದೇ ಗಲಾಟೆ, ಗೌಜು, ಹೊಡ್ ಹೊಡೆತಾಟ ಇದರಲ್ಲೇ ಟೈಮ್ ಪಾಸ್ ಮಾಡ್ತಾ ಹೋದರೆ ಮುಂದೇನು ಎನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾಯಿದೆ. ಒಟ್ಟಾರೆಯಾಗಿ ಏನಾಗ್ತಿದೆ ಅಂತ ಹೇಳಿದ್ರೆ, ಈಗ ಮಂಜ ಅಂತೂ ಜೈಲಿಗೆ ಹೋಗಿದ್ದಾನೆ. ಮಂಜ ಜೈಲಿಗೆ ಹೋಗಿದ್ದಾನೆ. ಕಾರಣ ಇಷ್ಟೇ, ಮಂಜ ಮೊನ್ನೆ ಸಂತುಗೆ ಅಟ್ಯಾಕ್ ಮಾಡಿದ್ದಾನೆ. ಅದು ಕೂಡ ಕಣ್ಣಿಗೆ ಖಾರದ ಪುಡಿಯನ್ನು ಎರಚಿಬಿಟ್ಟು ಸಂತು ಮೇಲೆ ಅಟ್ಯಾಕ್ ಮಾಡಿದ್ದಾನೆ. ಸಂತು ಅದಾದ ಕೂಡಲೇ ಸೀದಾ ಹೋಗಿಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾನೆ. ಅಡ್ಮಿಟ್ ಆದಂಥ ಸಂದರ್ಭದಲ್ಲಿ ಡಾಕ್ಟರ್ ಹೇಳಿದರು, ಸೊ ಆತನಿಗೆ ಚುಚ್ಚಿರುವಂಥ ಸಂದರ್ಭದಲ್ಲಿ ಫುಲ್ ಮಾಂಸವೇ ಹೊರಗಡೆ ಬಂದಿದೆ, ಆ ಕಾರಣದಿಂದ ಸರ್ಜರಿ ಆಗಬೇಕು ಅಂತ ಹೇಳಿದ್ದಾರೆ. ಸೊ ಆತ ಇನ್ನೂ ರೆಸ್ಟ್ ಮಾಡ್ತಿದ್ದಾನೆ. ರೆಸ್ಟ್ ಮಾಡ್ತಾಯಿದ್ರೆ ಅಂಗಡಿ ಎಲ್ಲವೂ ಕೂಡ ಕ್ಲೋಸ್ ಆಗಿರುತ್ತೆ, ವ್ಯಾಪಾರ ಆಗಬೇಕಲ್ವಾ, ಸೊ ಅದು ಕ್ಲೋಸ್ ಆಗಿರುತ್ತೆ. ಇನ್ನು ಆಕೆ ಹೇಳ್ತಾ ಇದ್ದಾಳೆ, ಲೀಲಾ ನಾನೇನು ಮೂರನೇ ಕ್ಲಾಸ್ ಕಲ್ತಿದ್ದೀನಿ, ಬ್ಯೂಟಿಷಿಯನ್ ಎಲ್ಲ ಕಲ್ತಿದ್ದೀನಿ, ನಾನು ಯಾವುದೋ ಬ್ಯೂಟಿ ಪಾರ್ಲರು ಅಲ್ಲೇ ಎಲ್ಲೋ ಕೆಲಸ ಮಾಡ್ತೀನಿ ಅಂತ ಹೇಳ್ತಾಳೆ. ಅದು ಮಕ್ಕಳನ್ನ ಶಾಲೆಗೆ ಕಳಿಸ್ಬಿಟ್ಟು ಅಥವಾ ಊಟ ಕಾಫಿ ಎಲ್ಲ ಮಾಡಿಬಿಟ್ಟು ಇನ್ನು ಬ್ಯೂಟಿ ಪಾರ್ಲರಿಗೆ ಹೋಗಿ ಕೆಲಸ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಸಂತು ಏನಾದರೂ ಹೇಳಿದ್ರೆ ದೊಡ್ಡ ಜಗಳಕ್ಕೂ ಕಾರಣ ಆಗ್ಬೋದು. ಆಮೇಲೆ ಮತ್ತೆ ಏನಾದರೂ ಗಲಾಟೆ ಆದಂಥ ಸಂದರ್ಭದಲ್ಲಿ ಯಾರಿರ್ತಾರೆ ಭವಿಷ್ಯಕ್ಕೆ ಎನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದೆ. ಜೊತೆಗೆ ಇವರ ಭವಿಷ್ಯ ಏನಾಗಬಹುದು ಎನ್ನುವಂಥದ್ದು ಕೂಡ ನಿರೀಕ್ಷಿಸೋಕ್ಕೂ ಕೂಡ ಅಸಾಧ್ಯ. ಇದು ಒಂದೇ ಪ್ರಕರಣ ಅಲ್ಲ, ಬೇರೆ ಬೇರೆ ಇಂತಹ ಪ್ರಕರಣಗಳು ದಿನನಿತ್ಯ ನಾವು ನೋಡ್ತಾ ಇರ್ತೀವಿ. ಯಾವುದ್ಯಾವುದೋ ನ್ಯೂಸ್ ಚಾನಲ್ಗಳಲ್ಲಿ, ಪೇಪರ್ಗಳಲ್ಲೂ ಕೂಡ ನಾವು ನೋಡ್ತಾ ಇರ್ತೀವಿ. ಸಾಮಾನ್ಯವಾಗಿ ಅವ್ರನ್ನ ಬಿಟ್ಟು ಇವ್ರನ್ನ ಯಾರನ್ನೂ ಕಟ್ಕೊಂಡು ಓಡೋಗ್ಬಿಟ್ರು ಅಥವಾ ಒಂದಿಲ್ಲಿ ನೋಡಬೇಕಾಗತ್ತೆ ವಿಚಿತ್ರ ಅಂತ ಹೇಳಿದ್ರೆ, ಬೇರೆ ಬೇರೆ ಪ್ರಕರಣದಲ್ಲಿ ನೋಡುವಂಥ ಪ್ರಕಾರ ನಾವು ಗಂಡನ್ನ ಇದ್ದಂಥ ಸಂದರ್ಭದಲ್ಲಿ ಯಾವನ್ನೋ ಲವರ್ನ ಇಷ್ಟಪಟ್ಟು ಅವನ ಜೊತೆ ಸೇರಿ ಗಂಡನ್ನ ಹೊಡೆದು ಸಾಯಿಸಿರುವಂಥ ಘಟನೆ ಜಾಸ್ತಿ ಆಗ್ತಿತ್ತು. ಆದರೆ ಇಲ್ಲಿ ಅಂಥ ಪ್ರಕರಣ ಆಗಲಿಲ್ಲ. ಪುಣ್ಯಕ್ಕೆ ಮಂಜ ಲಕ್ಕಿ ಅಂತಲೇ ಹೇಳ್ಬೋದು, ಹಾಗೆ ಮಂಜನ ಮಕ್ಕಳು ಕೂಡ ಲಕ್ಕಿ ಅಂತಲೇ ಹೇಳ್ಬೋದು. ಇನ್ನೊಂದು ಪ್ರಕರಣದಲ್ಲೂ ಕೂಡ ಹೆಂಡತಿ ಯಾರನ್ನೋ ಇಷ್ಟಪಟ್ಟರು ಅಥವಾ ಹೆಂಡತಿ ಯಾರಿಗೋ ಮೆಸೇಜ್ ಮಾಡ್ತಿದ್ರು ಅಥವಾ ಹೆಂಡತಿ ಮೇಲೆ ಏನಾದ್ರು ಅನುಮಾನ ಇದ್ದಂಥ ಸಂದರ್ಭದಲ್ಲಿ ಗಂಡನೇ ಹೊಡೆದು ಸಾಯಿಸುವಂಥ ಪ್ರಕರಣಗಳು ಕೂಡ ನಾವು ನೋಡ್ತಾ ಇರ್ತೀವಿ ಇತ್ತೀಚಿನ ದಿನಗಳಲ್ಲಿ. ಆದರೆ ಇಲ್ಲಿ ಅಂಥ ಘಟನೆ ಆಗಿಲ್ಲ. ಎಲ್ಲವೂ ಕೂಡ ಪ್ರೀತಿ, ವಾತ್ಸಲ್ಯ, ಮಮತೆ, ಮಮಕಾರ ಎಲ್ಲವೂ ಕೂಡ ಮನಸ್ಸಲ್ಲಿದೆ. ಆದರೆ ಎಲ್ಲೋ ಒಂದು ಕಡೆ ಆ ಸಾಮ್ಯತೆ ಇಬ್ಬರಲ್ಲೂ ಕೂಡ ಕಂಡು ಬರ್ತಾ ಇಲ್ಲ. ಇಬ್ಬರಿಗೆ ನಾವು ಒಂದಾಗಿ ಜೀವನ ಮಾಡಬೇಕು, ಮತ್ತೊಂದು ಮಗದೊಂದು ಅದು ಯಾವುದು ಕೂಡ ಕಂಡು ಬರ್ತಾ ಇಲ್ಲ. ಸಂತು ಜೊತೆ ಹೋಗಿದ್ದಾಳೆ, ಭವಿಷ್ಯದಲ್ಲಿ ಇನ್ನೇನಾಗುತ್ತೋ ಗೊತ್ತಿಲ್ಲ. ಜನ ಕೂಡ ಅದನ್ನೇ ಕಮೆಂಟ್ ಮಾಡ್ತಾ ಇದ್ದಾರೆ, ಜನರು ಕೂಡ ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಸಂತುದು ತಪ್ಪಿದೆ, ಸಂತು ಯಾಕೆ ಈ ಥರ ಮಾಡ್ದ, ಓಕೆ ಲವ್ವೋ ಕ್ರಶೋ ಇನ್ನೊಂದು ಆಗತ್ತೆ, ಆದರೆ ಸಂತು ಈ ಥರ ಇಟ್ಕೊಂಡಿದ್ದು ತಪ್ಪು, ಅದು ಕೂಡ ಕಾನೂನು ಬಾಹಿರವಾಗಿ ಇಟ್ಕೊಂಡಿದ್ದು ತಪ್ಪು. ಡಿವೋರ್ಸ್ ಕೊಟ್ಟು ಆಮೇಲೆ ಇವನೇ ಇಷ್ಟ ಅಂತ ಹೇಳ್ಕೊಂಡು ಬಂದಿದ್ದಿದ್ರೆ ಅದೊಂದು ಪ್ರಶ್ನೆ ಬೇರೆ ಆಗ್ತಿತ್ತು. ಆದರೆ ಡಿವೋರ್ಸೇ ಅಪ್ಲೈ ಮಾಡಲಿಲ್ಲ, ಡಿವೋರ್ಸೇ ಅಪ್ಲೈ ಮಾಡದೆ ಅವನ ಜೊತೆ ಮನೇಲಿ ಇಟ್ಕೊಂಡಿದ್ದು, ಇನ್ನೊಬ್ಬನ ಹೆಂಡ್ತಿನ ಕರ್ಕೊಂಡು ಹೋಗಿದ್ದು ಇದು ತಪ್ಪು ಅಂತ ಹೇಳ್ಕೊಂಡು ಜನರು ಕೂಡ ಅದನ್ನೇ ಕಮೆಂಟ್ ಮಾಡ್ತಾಯಿದ್ರು. ಡಿವೋರ್ಸ್ ಕೊಟ್ಬಿಟ್ಟು ಕಾನೂನು ಪ್ರಕಾರವಾಗಿ ಹೋಗಿದ್ರೆ ಜನರು ಕೂಡ ಓಕೆ ಡಿವೋರ್ಸ್ ಕೊಟ್ಲಪ್ಪ ಹೋದರು, ಅದರಲ್ಲೇನು ತಪ್ಪು ಅಂತ ಕೇಳ್ತಿದ್ರು. ಆದರೆ ಡಿವೋರ್ಸ್ ಕೊಡದೆ ಈತ ಏಕಾಏಕಿ ತನ್ನ ಮನೇಲಿ ಇಟ್ಕೊಂಡಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಅದು ಕಾನೂನು ಬಾಹಿರ ಅಲ್ವಾ? ಪೊಲೀಸರು ಕೂಡ ಕಂಪ್ಲೇಂಟನ್ನು ದಾಖಲು ಮಾಡ್ಕೊಳ್ಬೇಕಾಗತ್ತೆ, ಕ್ರಮವನ್ನು ವಹಿಸ್ಕೋಬೇಕಾಗತ್ತೆ. ಇನ್ನೊಬ್ಬರು ಹೆಂಡತಿ ತಗೊಂಡು ಇಟ್ಕೊಂಡಿದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಜನ ಅದನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಕಮೆಂಟ್ ಮೇಲೆ ಕಮೆಂಟ್ಗಳನ್ನು ಮಾಡ್ತಾಯಿದ್ರು, ಸಂತುಗೆ ಬೈತಾನೇ ಇದ್ದರು. ಮಂಜು ಎಲ್ಲೋ ಒಂದು ಕಡೆಯಲ್ಲಿ ಯಾರಿಗೂ ತಾನೇ ಕ ಅದನ್ನ ಸಹಿಸ್ಕೊಳ್ಳೋಕೆ ಸಾಧ್ಯ ಅಲ್ಲ. ಯಾರ್ದೋ ಹೆಂಡತಿ ಇನ್ನೊಬ್ಬನ ಜೊತೆ ಹೋದರೆ ಯಾರು ತಾನೇ? ಇವಾಗಿನ ಕಾಲದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಎರಡು ಮೆಸೇಜ್ ಮಾಡಿದ್ರೆ ಅವರಿಗೆ ಪೊಸೆಸಿವ್ನೆಸ್ ಶುರು ಆಗುತ್ತೆ. ಅಂಥದ್ರಲ್ಲಿ ಹನ್ನೊಂದು ವರ್ಷ ಸಂಸಾರ ಮಾಡಿದಂಥ ಸಂದರ್ಭದಲ್ಲಿ ಇನ್ನೊಬ್ಬನ ಜೊತೆ ಹೋಗಿ ಇರ್ತಾಳೆ, ಇನ್ನೊಬ್ಬನ ಜೊತೆ ಫೋಟೋಸ್ ತಗೋತಾಳೆ, ಇನ್ನೊಬ್ಬನ್ನ ತನ್ನ ಮನೆ ಕರೆಸ್ಕೊಳ್ತಾಳೆ ತಾನು ಇಲ್ಲದೆ ಇರುವಂಥ ಸಂದರ್ಭದಲ್ಲಿ, ಅಥವಾ ಆಕೆ ಆತನ ಮನೆಗೆ ಹೋಗಿ ಇರ್ತಾಳೆ ಅಂತ ಹೇಳಿದ್ರೆ ಯಾವ ಗಂಡ ತಾನೇ ಸಹಿಸ್ಕೊಳ್ಳೋಕೆ ಸಾಧ್ಯ? ಅದಕ್ಕೆ ಮಂಜ ಬಾಯಿ ಬಂದಂಗೆ ಫೋನ್ ಮಾಡ್ಕೊಂಡು ಬೈತಾ ಇದ್ದಾನೆ. ಈಗ ಮಂಜ ಎನ್ನುವಂಥವನು ಈಗ ಮೆಂಟಲ್ ಮಂಜ ಆಗಿ ಬದಲಾಗ್ಬಿಟ್ಟಿದ್ದಾನೆ. ಆ ಕಾರಣದಿಂದ ಮೊನ್ನೆ ಡೈರೆಕ್ಟಾಗಿ ಫೋನ್ ಮಾಡಿಬಿಟ್ಟು ಹೋಗಿ ಬಿಯರ್ ಬಾಟ್ಲು ತಗೊಂಡ್ಕೊಂಡು ಹೋಗಿ ಸಂತು ಕಣ್ಣಿಗೆ ಖಾರದ ಪುಡಿ ಹಾಕಿ ಮೊನ್ನೆ ಅಟ್ಯಾಕ್ ಮಾಡಿಯೇ ಬಿಟ್ಟಿದ್ದಾನೆ. ಆ ಸಂದರ್ಭದಲ್ಲಿ ಇನ್ ಕೇಸ್ ಏನಾದರೂ ಆ ಲೀಲಾ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಏನಾದರೂ ದೂಡಿದರೆ ಬಾಟ್ಲಿ ಆಕೆಗೆ ತಾಗ್ತಿತ್ತು, ಮಕ್ಕಳಿಗೆ ತಾಗ್ತಾಯಿತ್ತು.